ನಮಸ್ಕಾರ ಎಲ್ಲರಿಗೂ, ಶೌಕತ್ ಅಲಿ ಬಂಕಾಪುರ. ಈ ಸುಳೆ ಮಗನಿಗೆ ಮತ್ತೆ ಕೆಲಸನೇ ಇಲ್ಲ, ಬರೇ ಹಿಂದೂ ಮುಸ್ಲಿಮರ ಮಧ್ಯೆ ಕಡ್ಡಿ ಕೆರೆ ಕಡ್ಡಿ ಹಚ್ಚುವ ಕೆಲಸನ ಮಾಡ್ದ ನೀವು ಯತ್ನಾಳ್. ಈಗ ಬಂದ ಮತ್ತೆ ಮತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಾನೀಗ. ಅದೇ ಸ್ಟೇಟ್ಮೆಂಟ್ ಏನಪ್ಪ ಅಂತಂದ್ರೆ, ಮುಸ್ಲಿಂ ಹುಡುಗಿಗೆ ಮದುವೆ ಆಗ್ಬೇಕಂತೆ ಹಿಂದೂ ಹುಡುಗ, ಆದರೆ ಐದು ಲಕ್ಷ ರೂಪಾಯಿ ಕೊಡ್ತಾನಂತಿಮ್ಮ, ಆಫರ್ ಕೊಡಾಕತ್ತಾನ. ಹೇಳಕ್ ಭಾಳ ಅದಾವು, ಸುಮ್ಮನೆ ಒಂದು ಮರ್ಯಾದೆ ಐತೆ ಅಂತ ಹೇಳಿ ಸುಮ್ಮನೆ ಇರಾಕತ್ತೇನೆ. ನಾನು ಹೇಳ್ಬೋದು, ಇವನ ಮಗಳ ಮೇಲೆ ಹೇಳ್ಬೋದು, ಇವನ ಮೊಮ್ಮಗಳ ಮೇಲೆ ಹೇಳ್ಬೋದು, ಏ ಇವ್ರ ಅಕ್ಕಿ ತಂಗಿ ಮೇಲೆ ಹೇಳ್ಬೋದು. ನನ್ನ ಕಡೆನ ಬಾಯಿ ಯಾವಂದು ಬಚ್ಚಲ ಇದ್ರೆ ನಮ್ಮದು ಬಚ್ಚಲ ಇದ್ದಂಗೆ ನಾವು ಸುಳೆ ಮಕ್ಕಳು ಹೇಳಕ್ಕೆ ಮುಚ್ಚಿಕೊಂಡು ಸುಮ್ಮನೆ ತನ್ನ ಕೆಲಸ ಮಾಡೋದು ಪಾಡ ಅಷ್ಟೇ ಅವನು. ಮತ್ತು ನಮ್ಮಂಥವ್ರ ಬಾಯಿ ಅವ ಬಿಡಿಸಿದ ನಮಗೂ ಗೊತ್ತೈತಿ ಅಂತ ಎಲ್ಲ ಪಾಠ ಕಲ್ಸೋದು ಹೆಂಗೆ ಕಲಿಸ್ಬೇಕನ್ನೋದು. ಅಲ್ಲ, ಅಭಿವೃದ್ಧಿ ಬಗ್ಗೆ ಈ ಮಗ ಯಾಕೆ ಮಾತಾಡಂಗಿಲ್ಲ? ಯಾಕೆ ಹಿಂದೂ ಮುಸ್ಲಿಮರ ಮಧ್ಯೆ ನಡುವೆ ವಿಷ ಬೀಜ ಬಿತ್ತುವ ಕೆಲಸ ಮಾಡ್ತಾನ? ಯಾರಾದ್ರೂ ಕೇಳ್ತಾರೇನ್ರಿ ಇವಂಗ? ಯಾರೊಬ್ಬರು ಅದಾರನ್ರಿ ಹೇಳಕ್ಕೆ ಹೇಳಕ್ಕೆ ಸ್ವಲ್ಪನಾದ್ರೂ ಬುದ್ಧಿ ಐತೇನ್ರಿ? ನಾಚಿಕೆಟ್ಟ ಮಗ. ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಿಟ್ಟು ಬೇರೆ ಯಾವ್ದ್ರ ಬಗ್ಗೆ ಇವ್ ಯಾವ ಶಾಸಕರಿಮ? ಏನು ಅಭಿವೃದ್ಧಿ ಶಾಸಕ ಅಥವಾ ಹಿಂದೂ ಮುಸ್ಲಿಮರ ಮಧ್ಯೆ ನಡುವೆ ಬೆಂಕಿ ಹಚ್ಚುವ ಶಾಸಕ ಇವ? ಯಾವ ಯಾವ ಥರ ಶಾಸಕರಿವ? ಬಂದ ಬರ್ರೇ ಅದೇ ಬರ್ರೇ ಅದೇ ಬಾಯಿ ಬಿಟ್ರೆ ಅದೇ ಅದೇ ಅದು ಬಿಟ್ರು. ಒಂದು ದಿನ ನಾನು ಅಲ್ಲೇ ಬಿಡಿ ಬ್ರಿಡ್ಜ್ ಕಟ್ಟಿದ್ದೇನೆ, ಒಂದು ದಿನ ನಾನು ಅಲ್ಲೇ ರೋಡ್ ಮಾಡಿಸಿದ್ದೇನೆ, ಒಂದು ದಿನ ನಾನು ಅಲ್ಲೇ ನಾ ಬಡವರಿಗೆ ಮನೆ ಹಾಕ್ಸ್ಕೊಟ್ಟಿದ್ದೇನೆ. ಈ ಮಗನ ಬಾಯಿಲಿಂದ ಒಂದು ಸಲನಾದ್ರೂ ಬಂದಿದ್ದೇನ್ರಿ? ಇವ ಶಾಸಕ ಅಂತ ಶಾಸಕ ಬರೇ ಬಾಯಿ ತೆಗಿದ್ರೆ ಅದು ನಮ್ಗೆ ಬಾ ಬರ್ತೈತಿ. ನಾವು ಅವ ಸುಳೆ ಮಕ್ಕಳ್ರೆ, ನಾವು ಹೇಳ್ಬೋದು ಹೆಂಡತಿ ಮೇಲೆ ಅಕ್ಕ ತಂಗಿ ಮೇಲೆ ಎಲ್ಲರ ಮಂದಿ ಹೇಳ್ಬೋದು. ಆದರೆ ಒಂದ್ಗೆ ಒಂದು ಪೊಸಿಷನ್ ಐತಿ, ಮರ್ಯಾದೆ ಐತೆ, ಅದಕ್ಕೆ ಸುಮ್ಮನೆ ಮುಚ್ಕೊಂಡು ನಾವು ಹೇಳ್ತಾ ಇರೋದು. ಒಂದು ಬಾಯಿ ತೆಗಿದ್ರೆ ಅದೇ, ಬಾಯಿ ತೆಗಿದ್ರೆ ಅದೇ. ಈತ ಹಲ್ಕ ಕೆಲಸ ಮಾಡಿದ್ಕೆ ತನ್ನ ಮನೆಯವರು ಯಾವುದು ಬಿ ಜೆ ಪಿ ಪಕ್ಷದವ್ರು ಒದ್ದು ಓಡಿಸಿದ ಹೊರಗೆ. ಇಷ್ಟಿದ್ರೂ ನಿನಗೆ ಬುದ್ಧಿ ಬರಲಿಲ್ಲಪ್ಪ ಅಂತಂದ್ರೆ ಎಂಥ ಶಾಸಕರೇಮ? ಪಕ್ಷದಿಂದ ಉಚ್ಚಾಟನೆ ಮಾಡ್ಯಾರ, ಇವ್ ಒದ್ದು ಓಡಿಸ್ಯಾರ. ಅಷ್ಟಿಲ್ಲದೆ ಮತ್ತೆ ಬಂದಾನವ ಬೆಂಕಿ ಹಚ್ಚಕ್ಕೆ. ಬೇರೆ ಜಾಗ ಇಲ್ಲಲ್ಲ, ಕಾಂಗ್ರೆಸ್ನವ್ರಿಗೂ ಬೈತಾನ, ಮುಸಲ್ಮಾನವ್ರಿಗೂ ಬೈತಾನ, ತನ್ನ ಪಕ್ಷದವಾಗ ಇದ್ದವ್ರಿಗೂ ಬೈತಾನ. ಅಂದ್ರೆ ಎಲ್ಲಾರು ನಾಲಾಯಕ್ ನನ್ನ ಮಕ್ಕಳು, ಇವ ಒಬ್ಬ ಭಾರಿ ಶಾಣೆ ಮಗ ಇವ ಅಲ್ಲ. ಮುಚ್ಕೊಂಡಿರೋ, ಏ ಮುಚ್ಕೊಂಡಿರೋ, ಸ್ವಲ್ಪನಾದ್ರೂ ಯೋಚನೆ ಮಾಡಬೇಕು. ನಾನು ಹೇಳ್ತಾ ಇರೋದು ಇದು ಸಾರ್ವಜನಿಕರಿಗೆ ಚಲೋ ಅನಿಸ್ತದೆ, ಯಾರೋ ಒಬ್ರು ನನಗೆ ಒಳ್ಳೇದು ಅನಿಸ್ತಾರೋ ಅಲ್ಲ. ನಿನ್ನ ನಿನ್ನ ಮನೆಯವರ ಮನೆಯವನ ಆಗಲಿಲ್ಲ, ಮತ್ತು ನಮ್ಮಂಥವ್ರೇನ ನಮ್ಮಂಥವ್ರು ಬೆಳೆ ಎಬ್ಸಿಕೆ ಮಾತಾಡ್ತೀನಿ. ನೀನು ನಿನ್ನ ಮನೆ ನಿನ್ನ ಪಕ್ಷದವರೇ ನಿನಗೆ ಆಗಲಿಲ್ಲ, ಇನ್ನು ನಾವೆಂತ ಯಾವಾಗ ನಿಮ್ಗೆ ಸಾಹೇಬ್ರು ಅನ್ಬೇಕು? ನೋಡು, ಇನ್ನೂ ಒಂದು ಸಲ ನಿನ್ನ ಬಾಯಿಲಿಂದ ಇಂಥ ಯಾವುದಾದ್ರೂ ಶಬ್ದ ಬಂದರೆ ನಾವು ಮುಂದೆ ನಿನ್ನಂಥ ಬಚ್ಚಲ ಬಾಯಿ ನಮ್ಮದು ಇರುತ್ತೆ. ಯತ್ನಾಳ್ ನಿನಗೆ ಹೇಳ್ತಾ ಇರೋದು, ನಿನ್ನಂಥ ನಿಂದು ಬಚ್ಚಲ ಇಂತ ಐತಪ್ಪ ಅಂತಂದ್ರೆ ಅದು ಬಾಯಿ ನಮ್ಮದು ಬಚ್ಚಲನೇ ಇದ್ದಂಗೆ. ಸಿಕ್ಕಾಪಟ್ಟೆ ಉತ್ತರ ಅದಾವ ನೀನು ಕೊಡೋಕೆ, ಯಾರೂ ಹೇಳಾಗತ್ತಿಲ್ಲ. ಅದು ಏನಪ್ಪ ಅಂತಂದರೆ ಇವತ್ತು ಸರಿ ಆಗ್ಬೋದು, ಇವ ನಾಳೆ ಸರಿ ಆಗ್ಬೋದು ಅನ್ನೋದನ್ನ ಒಂದು ಸುಮ್ಮನೆ ಒಂದು ಭರವಸೆ. ಮತ್ತು ನೀನು ಹದಗೆಟ್ಟಿ ದಾರಿ ಕೆಟ್ಟಿ ಇಂಥವೆಲ್ಲ ಹಲ್ಕ ಕೆಲಸ ಮಾಡಿದರೆ ನಮ್ಮಂಥವ್ರು ಅದಾರಿಲ್ಲೇ, ನಿಮ್ಮಂಥವ್ರಿಗೆ ಉತ್ತರ ಕೊಡೋಕೆ ನಾವೇನು ಸತ್ತಿಲ್ಲ, ನಾವೇನು ಜಿನ್ನವ ಜೀವಂತವಾಗಿದ್ದೇವೆ. ನಿಮ್ಮಂಥವ್ರಿಗೆ ಆಟ ಆಡಿಸ್ತೇವೆ ನಾವೆಲ್ಲ, ಗೊತ್ತೈತೆ ನಮ್ಗೆ. ಸುಮ್ಮನೆ ಇರೋದಿದ್ರೆ ಸುಮ್ಮನೆ ಇರು, ಇಲ್ಲಾಂದ್ರೆ ನಾವು ಇಳಿಬೇಕಾಕೈತಿ. ನೀನು ದೊಡ್ಡವ ಸಣ್ಣವ ಹಿರಿಯವ ಅದು ಸ್ವಲ್ಪ ಯೋಚನೆ ಮಾಡ್ಬೇಕಾಕತ್ತೆ ಅಷ್ಟೆ. ಅದೇ ಒಂದು ರೆಸ್ಪೆಕ್ಟ್ ಕೊಡಾಕತ್ತೇವೆ. ಅದಕ್ಕೋಸ್ಕರ ಅಭಿವೃದ್ಧಿ ಬಗ್ಗೆ ಮಾತಾಡು. ನಾನು ಬಡವರಿಗೆ ರಾಷನ್ ಕಿಟ್ ಹಂಚಿದ್ದೇನೆ, ನಾನು ಬಡವರಿಗೆ ಮನೆ ಹಾಕಿಸಿಕೊಟ್ಟಿದ್ದೇನೆ, ನಾನು ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಬಡವರಿಗೆ ಯಾವುದೇ ತೊಂದರೆ ಇಲ್ಲದಂಗೆ ನಮ್ಮ ಜಿಲ್ಲೆಯ ಜನರನ್ನು ನೋಡ್ಕೊಂತ ಹೋಗ್ತಾ ಇದ್ದೇವೆ. ಶಾಸಕ ಅದಕ್ಕಂತಾರ. ಹಿಂದೂ ಮುಸ್ಲಿಮರ ಮಧ್ಯೆ ವಿಷ ಬೀಜ ಬಿತ್ತು ಅವನಿಗೆ ಶಾಸಕ ಅನ್ನಂಗಿಲ್ಲ, ಸೂಳೆ ಮಗ ಅಂತಾರ ಅವನಿಗೆ. ನೆನಪಿಟ್ಟುಕೋ, ನಿಂದು ಬಚ್ಚಲ ಬಾಯಿ ಆತಂತಂದ್ರೆ ನಮ್ಮದು ಬಚ್ಚಲನ ಇದ್ದಂಗಿರುತ್ತೆ. ರಿಸ್ಪೆಕ್ಟ್ ಕೊಟ್ಟ ಹೇಳ್ತಾ ಇದ್ದೇನೆ ಬಸವನಗಾಳ್ ಯತ್ನಾಳ್ ಸರ್, ಇನ್ನು ಮುಂದೆ ಯೋಚನೆ ಮಾಡಿ ಮಾತಾಡಿ. ಇನ್ನು ಮುಂದೆ ಹಿಂದೂ ಮುಸ್ಲಿಮರ ಮಧ್ಯೆ ನಡುವೆ ಬೆಂಕಿ ಹಚ್ಚುವ ಕೆಲಸ ಮಾಡಬೇಡಿ. ಹಿಂದೂ ಮುಸ್ಲಿಮರ ಮಧ್ಯೆ ಒಂದು ಪ್ರೀತಿ ಪ್ರೇಮದ ಇದು ಭಾರತ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಈ ತೋಟದಲ್ಲಿ ಮುಳ್ಳಿನ ಬೆಳೆ ಹಚ್ಚುವ ಕೆಲಸ ಮಾಡಬೇಡಿ ಬಸವನಗಾಳ್ ಯತ್ನಾಳ್ ಸರ್, ನಿಮಗೆ ಹೇಳ್ತಾ ಇರೋದು. ಧನ್ಯವಾದಗಳು.
ಮುಸ್ಲಿಂ ಪ್ರೀತಿ ಮಾಡಿ ಲಗ್ನ ಆಗ್ಬಾರ್ದಂತ ಎಲ್ಲಿದೆ? ಇನ್ಮ್ಯಾಗ ಆಯ್ತು ಏನ್ ಚಾಲು ಮಾಡ್ತೀವಿ. ಮುಸ್ಲಿಂ ಹೆಣ್ಮಕ್ಳ ಲಗ್ನ ಆದ್ರೆ ಐದು ಲಕ್ಷ ರೂಪಾಯಿ ಕೊಡೋ ಕಾರ್ಯಕ್ರಮ ಪರ ಮಾಡ್ತೀವಿ. ಇಲ್ಲ ಇಲ್ಲ ಅಂದ್ರ ಇವ್ರಿಗೆ ಇದೇ ಸವಾಲ್. ಇವ್ರೆಲ್ಲ ರಕ್ಷಣೆ ಕೊಡುವಂತ ಕೆಲಸ ನಾವು ಈಗ ನಾವು ಕುಟುಂಬಕ್ಕೂ ರಕ್ಷಣೆ ಕೊಡ್ಬೇಕು. ಯಾಕಂದ್ರೆ ಆ ಬಚ್ಚ ತಗೊಂಡು ಇಷ್ಟು ಧೈರ್ಯದಿಂದ ಯಾಕೆ ಹೊರ ಓಡಾಡ್ತಾ ಇದ್ದಾರಂದ್ರೆ ಇವ್ರಿಗೆ ಆ ಸರ್ಕಾರದ ಸಪೋರ್ಟ್.